ಬೀದರ್ ಜಿಲ್ಲೆ ಕಟ್ಟಿತೂಗಾಂವ್ ಗ್ರಾಮದ ಸಚಿನ್ ಪಾಂಚಾಳ್ ಅಂಥೇಳಿ ನನಗೆ ಪರಿಚಯ, ಒಂದು ವರ್ಷದಿಂದ ಪರಿಚಯ ಆಗಿದ್ದ ಹುಡುಗ. ಆ ಹುಡುಗ ಅನ್ಕರ್ ನಂಬಲ್ಲಿ ಬಂದ, ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದಣ್ಣ, ನಮ್ಮ ಸಾಹೇಬ್ರೊಬ್ಬರ BM tech ಮುಗ್ದದ, ನಂಬಲ್ಲಿ ಕ್ಲಾಸ್ 1 ಕಾಂಟ್ರಾಕ್ಟರ್ ಇದ್ದೀವಿ ನಾವು, ನಿಮ್ಮ ಏನಾದ್ರೂ ನಿಮ್ಮ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ಮ ಲೈಸೆನ್ಸ್ ಮೇಲೆ ಮಾಡಿರಿ ಅಂತೇಳಿ ನನ್ನ ಬಲ್ಲಿ ಬಂದ. ಸರಿಯಪ್ಪ, ನಮಗೂ ಲೈಸೆನ್ಸ್ ಇಲ್ಲ ಮತ್ತು ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದು ಹಾಕೋರಿಲ್ಲ ಅಂತಂದ್ರೆ, ಇಲ್ಲ ಅಣ್ಣ ನಾವೆಲ್ಲ ಮಾಡ್ತೀನಿ ಕೆಲಸ ಅಂತೇಳಿ ನಂಬಲ್ಲಿ ಬಂದ. ಬಂದಾಗ ಅನ್ಕರೆ ಮೊದಲನೇದು ಅನ್ಕರೆ ಏರ್ಪೋರ್ಟ್ ಟೆಂಡರ್ ಹಾಕಿದೆವು ನಾವು. ಆ ಏರ್ಪೋರ್ಟ್ ಟೆಂಡರ್ನು ನಮಗೆ ಅನ್ಕರೆ ಫೇಕ್ ಮಾಡಿ ಇದನ್ನು ಮಾಡಿ ತೊಗೊಂಡು ಟೆಂಡರ್ ಹಾಕ್ದ. 4-5 ತಿಂಗಳು ಅನ್ಕರೆ ಅಲ್ಲಿ ದುಡ್ಡು ಅನ್ಕರೆ ಜಾಮ್ ಮಾಡಿಸಿದ್ವಿ. ಮಾಡಿ ಇಟ್ಟದ ಮೇಲೆ ಆ ನಂತರ ಅನ್ಕರೆ ಮತ್ತು ಇದು KRDಬಿದು ಒಂದು ಟೆಂಡರ್ ಹಾಕಿದ್ವು. ಅದಕ್ಕೂ ದುಡ್ಡು ಅವನಿಗೆ ಅವನ ಅಕೌಂಟಿಗೆ ಹಾಕೀವಿ ನಾವು. ಸೀದಕ್ಕೆ ಸೀದಾ ಅವನ ಅಕೌಂಟಿಗೆ ದುಡ್ಡು ಹಾಕಿದ್ದದ ನಾವು. ಟೋಟಲ್ ಅವನ ಅಕೌಂಟಿಗೆ 65 ಲಕ್ಷ ರೂಪಾಯಿ ದುಡ್ಡು ಹಾಕೀವಿ. ಕ್ಯಾಶ್ ಒಂದು 15 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟೀವಿ. ಆ ನಂತರ ಏನದ ಟೆಂಡರ್ ಅನ್ಕರೆ ಇವತ್ತು ಆಗ್ತದೆ ನಾಳೆಗೆ ಆಗ್ತದೆ ಅಂತೇಳಿ ನಮಗೆ 6-7 ತಿಂಗಳು ಹಿಂಗೆ ಸತಾಸದ. ಸತಾಸದ ನಂತರ ಅನ್ಕರೆ ನಾವು ಬೆಂಗ್ಳೂರಿಗೆ ಹೋಗಿ ಎನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂಥೇಳಿ ನಮಗೆ ಗೊತ್ತಾದಾಗ, ಯಾಕೋ ಸಚಿನ್ ಹಿಂಗೆ ಮಾಡಿದಿ ಅಂತ ನಾವು ಕೇಳಿದಾಗ, ಇಲ್ಲಣ್ಣ ಅದು ಮಾಡೀನಿ, ನಮ್ಮ ಪಪ್ಪರ್ ಬಲ್ಲಿ ಹೋಗೋಣ ದುಡ್ಡು ತೊಗೊಂಬರ್ತೀನಿ ಅಂತ ಹೇಳ್ದೆ. ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗ್ಳೂರ್ಲಿಂದ ಗುಲ್ಬರ್ಗ ಬಂದೆವು. ಅವರು ನಾವೆಲ್ಲ ಕಲ್ತು ಅವ್ರು ನಾವು ಕಲ್ತು ಬಂದಾಗ ಅನ್ಕರೆ ಇಲ್ಲಿ ಗುಲ್ಬರ್ಗಲಿಂದ ಹೋದ ನಾವು 2 ದಿನ ಗುಲ್ಬರ್ಗದಾಗಿದ್ದ. ಆ ನಂತರ ನಾವು ಊರಿಗೆ ಹೋಗಿ ದುಡ್ಡು ತೊಗೊಂಬರ್ತೀನಿ ಅಣ್ಣ ಅಂತಂದು, ಸರಿ ಹೋಗಂತ ಹೇಳ್ದ. ಒಂದೂವರೆ ತಿಂಗಳ ಹಿಂದೆ ಅನ್ಕರೆ ಹೋಗ್ಯ ನಾವು. ಒಂದೂವರೆ ತಿಂಗಳಾಯ್ತು ಹೋಗಿ. ಹೋದ ನಂತರ ಅನ್ಕರೆ ನಾ 2 ದಿನ ಚಾಲು ಇಟ್ಟನ್ ಫೋನ್, ಆ ನಂತರ ಬಂದು ಇಟ್ಟನ. ಆ ನಂತರ ನಾ ಅವ್ರ ಮನೆಗೆ ಹೋಗುನು ಹೇಳ್ದ, ನೋಡಿರಿ ನಿಮ್ದು ಅಮ್ಮ ಇಷ್ಟು ದುಡ್ಡು ತೊಗೊಂಬಂದಾನ, ಯಾವುದು ನೀವು ಬೇಕಂದ್ರೆ ಕಂಪ್ಲೇಂಟ್ ಮಾಡಿರಿ, ಅವ ಎಲ್ಲನ ನಮ್ಮ ಲೊಕೇಶನ್ ಹಾಕೊಂಡು ತೊಗೊಂಬರ್ತಾರೆ, ಇಷ್ಟು ದುಡ್ಡು ತಂದಿದ್ದು ಏನು ಮಾಡಿದ್ದು ಕೇಳು ಅಂತೇಳಿ ಅವ್ರ ಇಬ್ಬರು ಸಿಸ್ಟ್ರಿಗೆ ನಾ ಮಾತಾಡ್ದೆ. ಅವ್ರ ಇಬ್ಬರು ಸಿಸ್ಟರ್ ಅಂದರು ನಮಗೆ ಒಂದು ಥೋಡೆ ದಿನ ಕಾಲ ಅವಕಾಶ ಕೊಡ್ರಿ, ಅದು ಏನದ ಕೂತು ನಾವು ಬಗೆಹರ್ಸಮಂತ, ನಮ್ಮ ತಮ್ಮ ಬರ್ತಾನ, ಅವ ಯಾವಾಗೂ ಹಿಂಗೆ ಮಾಡ್ತಾನೆ, ಚುಚ್ಚಪ್ ಮಾಡ್ಕ್ಯಾಸ್ ಹೋಗ್ತಾನ, ನಮಗೂ 15 ದಿನ ತಿಂಗಳ ಒಂದೊಂದು ಒಂದು ಮಾತಾಡಲ್ಲ, ಅವ ನಮಗೆ ಕಾಂಟ್ಯಾಕ್ಟ್ ಆದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ರೀ ಅಣ್ಣ, ನಾವು ನಂಬಲ್ಲಿ ಯಾರು ಗಂಡಸು ಮಕ್ಕಳಿಲ್ಲ ಓಡಾಡೋರು, ನಾವು ಒಂದು ಥೋಡೆ ದಿನ ನಿಂದ್ರಿ ಅಂದ್ರೆ ಸರಿ ಅಂತ ಅವ್ರಿಗೆ ಹೇಳ್ಕೇಸ್ ನಾ ಬಂದೀನಿ. ನಿನ್ನ ಅನ್ಕರೆ ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ನಿನ್ನ ಫೇಸ್ಬುಕ್ದಾಗ ಅನ್ಕರೆ ಬಿಡ್ತಾನೆ, ನಮ್ಗೆ ಇಂಥವ್ರಿಂದ ಟಾರ್ಚರ್ ಆಗ್ಯದ ಹಿಂಗಾಗ್ಯದ ಅಂತೇಳಿ. ಆ ಫೇಸ್ಬುಕ್ ನೋಡ್ಕೇಸ್ ನಾ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಕ್ಕೆ ಹೋಗಿದ್ದ. ಗ್ರಾಮೀಣ ಪೊಲೀಸ್ ಸ್ಟೇಷನ್ದವ್ರು ಒಂದು ಹಿಂಬರ ಬರೆದು ಕೊಟ್ಟರು ನನಗೆ, ನೋಡಮ್ಮ ನಾಳೆ ಒಂದಿನ ವೇಟ್ ಮಾಡಿರಿ ಅವ್ನು ಸಿಕ್ಕನು ಅಂತಂದ್ರೆ, ಇಲ್ಲ ಅಂತಂದ್ರೆ ಮತ್ತೆ ನಾಳೆ FIR ಮಾಡಮ್ಮ ಅಂತ ಅವ್ರು ನಮಗೆ ಹೇಳಿದ್ರು. ಆ ನಂತರ ಹಿಂಬರ ತೊಗೊಂಡು ನಾ ಹಿಂದಕ್ಕೆ ಬಂದೀನಿ. ಅವನಿಗೇನು ಯಾವ ಟಾರ್ಚರ್ ಮಾಡಿಲ್ಲ, ನಾ ಏನು ಬಡ್ಡಿ ಯಾವಾಗ ಮಾಡಿಲ್ಲ, ಅವ್ನಿಗೆ ಬಡ್ಡಿ ಹೆಂಗೆ ಅನ್ಕರ್ ನಾ ಅವ್ನಿಗೆ ದುಡ್ಡು ಕೊಟ್ಟಿಲ್ಲ. ನಾ ಅವನಿಗೆ ಅವ್ನ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವ್ನಿಗೆ ಅಕೌಂಟಿಗೆ ದುಡ್ಡು ಹಾಕೀವಿ ನಾವು, ಕೆಲಸ ನಾವು ಕೆಲಸ ಮಾಡ್ಬೇಕಂತೇಳಿ. ಅದಕ್ಕೆ ಇದಕ್ಕೆ ಬಿಟ್ಟರೆ ಬೇರೆ ಅನ್ಕರೆ ಇದಕ್ಕೆ ಬೇರೆ ಬೇರೆ ಬಣ್ಣ ಹಚ್ಚಲತ್ತಾರ, ಇದಕ್ಕೆ ಯಾವುದು ಬಣ್ಣ ಹಚ್ಚೇನಿಲ್ಲ. ದಯಮಾಡಿ ಅನ್ಕರೆ ಸತ್ಯ ಸತ್ಯ ಏನದ ಆಗಲಿ ನಾನಂತ ಮಾತು ಅನ್ಕರೆ ಹೇಳ್ತೀನಿ. ನನ್ನ ಹೆಸರು ರಾಜು ಕಪನೂರ್ ಅಂತೇಳಿ.